ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಜಾತಕ ಫಲ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ 12 ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡ್ತಾ ಹೋಗೋಣ. ಹಾಗೆ ನೀವು ಕಳುಹಿಸಿರುವಂಥ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ ಶ್ರೀಕಂಠ ಶಾಸ್ತ್ರಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವೃತ್ಮಾ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವಸ್ಥಿತಿ ವಿಭುಶ್ಚಾನೇಕಧ ಯಶ್ರಿತೌ ವಾಚನ್ನ ಸದದಾತ್ಮನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ ಋತು, ಭಾದ್ರಪದ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಮಂಗಳವಾರವಾಗಿರ್ತಕ್ಕಂಥದ್ದು, ದ್ವಿತೀಯ ತಿಥಿ, ಉತ್ತರ ಭಾದ್ರ ನಕ್ಷತ್ರ. ಈ ದಿವಸ ನಾವು ಭಾದ್ರಪದ ಮಾಸದ ಎರಡನೆಯ ಭಾಗವಾಗಿರ್ತಕ್ಕಂಥ ಕೃಷ್ಣ ಪಕ್ಷದಲ್ಲಿದ್ದೀವಿ. ಎರಡನೇ ದಿವಸ ಪ್ರತಿಬದ್ಧನಲಾಭಾಯ ದ್ವಿತೀಯಾ ಹಿ ಪ್ರಜಾಪ್ರದ. ಎರಡನೇ ದಿವಸ ಪಿತೃಕಾರ್ಯಗಳನ್ನು ಮಾಡಿದ್ರೆ ಪ್ರಜಾಪ್ರದ. ಯಾರಾದರೂ ಮನೆಗಳಲ್ಲಿ ವಂಶವೃದ್ಧಿಗೆ ಅದರ ನಿರೀಕ್ಷೆ ಮಾಡ್ತಾ ಇದ್ದರೆ, ಸಂತಾನ ಅಪೇಕ್ಷೆಯನ್ನು ಪಡ್ತಾ ಇದ್ದರೆ ಅವರಿಗೆ ನೋಡಿ ಈ ದಿವಸ ಮಾಡಿದಂತಹ ಯಾವುದೇ ಶ್ರಾದ್ದ ಕಾರ್ಯಗಳಿರಲಿ, ಆ ಕುಟುಂಬದಲ್ಲಿ ಒಂದು ಏಳಿಗೆಯನ್ನು ಕಾಣಲಿಕ್ಕೆ ಅವಕಾಶ ಆಗುತ್ತೆ. ಅವರಿಂದಾಗಿ ಪ್ರಜಾವರ್ಧನೆಗೆ ಒಂದು ಆಶೀರ್ವಾದ ಸಿಗುತ್ತೆ ಅಂತಕ್ಕಂಥ ಒಂದು ನಂಬಿಕೆ ಇದೆ, ಒಂದು ಫಲವನ್ನು ಸೂಚಿಸ್ತಾ ಇದೆ. ಹೀಗಾಗಿ ಈ ದಿವಸ ತಪ್ಪದೆ ಎರಡನೇ ದಿವಸ ಯಾರಾದರೂ ದ್ವಿತೀಯದಲ್ಲಿ ತೀರಿಕೊಂಡು ಹೋಗಿರ್ತಕ್ಕಂಥವ್ರು ಈ ದಿವಸದಲ್ಲಿ ಆ ಆಚರಣೆಯನ್ನು ಮಾಡಬಹುದು. ಹಿರಿಯರ ಸ್ಮರಣೆ ನಮ್ಮ ಏಳಿಗೆಗೆ ತುಂಬ ತುಂಬ ಮುಖ್ಯವಾದ, ಅನುಗ್ರಹಪ್ರದವಾದ, ಶ್ರೇಷ್ಠವಾದ ಆಚರಣೆ. ಹೀಗಾಗಿ ತಪ್ಪಿಸಿಕೊಳ್ಳದೆ, ತಪ್ಪಿಸದೆ ಆ ಹಿರಿಯರ ಸ್ಮರಣೆಯನ್ನು ಮಾಡಿಕೊಳ್ಳಿ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರಿ. ಈಗ ಸಂದೇಶಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಪ್ರಮೋದ್ ಅವರು ಬೆಳಗಾವಿಯಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 12-6-1996, ಸಮಯ 11:10 ಬೆಳಗ್ಗೆ. ಅವರ ಪ್ರಶ್ನೆ, ಮದುವೆ ಯಾವಾಗತ್ತೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಪ್ರಮೋದ್ ಅವರ ಪ್ರಶ್ನೆ, ವಿವಾಹ ಯಾವಾಗ ಅಂತ ಕೇಳಿದಾರಲ್ವ, ಜಾತಕ ನೋಡೋಣ. ನೋಡಿ, ತಮ್ಮದು ಜಾತಕವನ್ನು ಗಮನಿಸಿದಾಗ ಇದು ಸಿಂಹಲಗ್ನ. ಲಗ್ನದಿಂದ ಈ ಸಪ್ತ ವಿವಾಹದ ಅಧಿಪತಿ ಅಷ್ಟಮದಲ್ಲಿದ್ದಾನೆ, ಕೇತುಯುಕ್ತನಾಗಿ. ಕೇತು ಶನೈಶ್ಚರ ಎರಡು ಗ್ರಹ ಶಾಂತಿ ಬೇಕು, ಅದನ್ನು ದಯವಿಟ್ಟು ಮಾಡಿಸ್ಬೇಕು ತಾವು. ಪ್ರಸ್ತುತ ಚಂದ್ರದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ಗುರುವಿನ ಭುಕ್ತಿ ಕಾಲ ನಡೀತಾ ಇದೆ. ಈಗ ನೋಡಿ, ಅನುಕೂಲಕ್ಕೆ ಅವಕಾಶ ಇದೆ. ಈ ಶನೈಶ್ಚರ ಹಾಗೂ ಕೇತು ಶಾಂತಿಗಳನ್ನು ಮಾಡಿಸಿ ಒಂದು ಬಾಲಗಣಪತಿ ಹವನ ಅಂತ ಬರುತ್ತೆ, ಅದು ತುಂಬ ಫಲಪ್ರದವಾಗಿರ್ತಕ್ಕಂಥದ್ದು. ಹೀಗಾಗಿ ಅದನ್ನು ಒಂದು ಪ್ರಯತ್ನ ಮಾಡಿ. ಈ ಪ್ರಯತ್ನಗಳಿಗೆ, ಈ ಪರಿಹಾರಗಳಿಗೆ ನಿಮಗೆ ಯಾವ ನಿರೀಕ್ಷೆ ಮಾಡ್ತಾ ಇದ್ದೀರೋ ಆ ಫಲ ಸಿಕ್ಬಿಡುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಭವ್ಯ ಅವರು ಬೆಂಗಳೂರಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 22-1-2001, ಸಮಯ 4:05 ಸಂಜೆ. ಅವರ ಪ್ರಶ್ನೆ, ದಕ್ಷಿಣ ಕರ್ನಾಟಕದಲ್ಲಿ ಕೆಲಸ ಸಿಕ್ಕಿದೆ, ಸೇರಿಕೊಳ್ಳೋದೋ ಬೇಡವೋ ಅಂತ ಚಿಂತೆ ಶುರುವಾಗಿದೆ, ದಯವಿಟ್ಟು ಮಾರ್ಗದರ್ಶನ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಭವ್ಯ ಅವರ ಪ್ರಶ್ನೆ ಕೆಲಸದ ಬಗ್ಗೆ ಸಂಬಂಧಿಸಿದೆ ಅಲ್ವಾ? ಜಾತಕ ನೋಡೋಣ. ನೋಡಿ, ತಮ್ಮದು ಮಿಥುನ ಲಗ್ನ, ಲಗ್ನದಿಂದ ಕರ್ಮಾಧಿಪತಿ ವ್ಯಯದಲ್ಲಿದ್ದಾನೆ. ದೂರ ಇರ್ತೀರ ನೀವು, ಎಲ್ಲಿ ಇರೋ ಅಲ್ಲಿಂದ ದೂರನೇ ಇರ್ತೀರ. ಕರ್ಮಾಧಿಪತಿ ವ್ಯಯದಲ್ಲಿದ್ದಾಗ ತುಂಬ ದೂರ ಕೆಲಸ ಮಾಡ್ತಕ್ಕಂಥ ಅವಕಾಶಗಳು ಉಂಟಾಗುತ್ತೆ. ಪ್ರಸ್ತುತ ನಿಮಗೆ ಚಂದ್ರದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ರಾಹುವಿನ ಭುಕ್ತಿ ಮತ್ತು ಗುರು ಪ್ರಾರಂಭವಾಗುತ್ತೆ ಮುಂದಿನ ಮಾರ್ಚ್ ನಂತರದಲ್ಲಿ. ಹೋಗೋದೋ ಬೇಡವೋ ಅಂತಂದರೆ ಹೋಗೋದ್ರಿಂದ ಏನೂ ನಷ್ಟ ಏನೂ ಇಲ್ವಲ್ಲ. ಹೀಗಾಗಿ ಕೆಲಸ ಸಿಕ್ಕಾಗ ಸ್ವಲ್ಪ ದಿವಸ ಕೆಲಸ ಮಾಡಬೇಕಾಗತ್ತೆ. ಎಲ್ಲೋ ಒಂದು ದೂರದಲ್ಲಿ ಒಂದು ಬಲವಾದ ಆಶ್ರಯ ಸಿಕ್ಕಾಗ ಯಾಕೆ ಬಿಡಬೇಕಲ್ವ? ಅದೇನು ತೊಂದರೆ ಇಲ್ಲ. ದೂರ ಇರ್ತಕ್ಕಂಥ ಸ್ಥಿತಿ ಇದೆ, ನಿಮ್ಮ ಜಾತಕದಲ್ಲಿ ಹಾಗಿದೆ, ದೂರ ಕೆಲಸ ಮಾಡ್ತಕ್ಕಂಥದ್ದೇ ಇದೆ. ಹೀಗಾಗಿ ಪ್ರಯತ್ನ ನೀವು ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಅದರಿಂದ ನೋಡಿ, ಅದರಿಂದ ಪರಿಶ್ರಮ ಇದೆ, ಇಲ್ಲ ಅಂತಲ್ಲ. ಯಾಕೆಂದರೆ ವ್ಯಯಸ್ಥಾನದಲ್ಲಿದ್ದಾಗ, ಕರ್ಮಾಧಿಪತಿ ವ್ಯಯದಲ್ಲಿದ್ದಾಗ ನಿಮಗೆ ಸುಲಭ ಅಂತ ಇರಲ್ಲ. ನೀವು ಎಲ್ಲೇ ಕೆಲಸಕ್ಕೆ ಸೇರಿದ್ರೂ ಏನೋ ಒಂದು ಸಮಸ್ಯೆ ಅಥವಾ ಇನ್ಯಾವುದೋ ಒಂದು ಅಸಮಾಧಾನ ಇವುಗಳನ್ನು ಸೂಚಿಸ್ತಾ ಇದೆ. ಶನಿ ಜೊತೆಗಿದ್ದಾನೆ ವ್ಯಯದಲ್ಲಿ ಕೂಡ. ಹೀಗಾಗಿ ನಿಮಗೆ ತುಂಬ ಸುಖವಾಗಿರ್ತೀರ ಅಂತ ಹೇಳಾರೆ. ಹೀಗಾಗಿ ಬಂದದ್ದನ್ನು ಸ್ವೀಕರಿಸಬೇಕು, ಭಗವಂತನ ದಯೆ ಇರಲಿ ಅಂತ ಅಂದ್ಕೋಬೇಕು. ಹೀಗಾಗಿ ಗುರು ಪ್ರಾರ್ಥನೆ ಮಾಡಿಕೊಂಡು ಗುರು ಸನ್ನಿಧಾನಕ್ಕೆ ಹೋಗಿ ಕೆಲಸಕ್ಕೆ ಸೇರ್ಕೊಳ್ಳಿ, ಕೆಲಸ ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಶುಭಂ ಅವರು ಬೆಳಗಾವಿಯಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 6/3/2000, ಸಮಯ 1:15 ಮಧ್ಯರಾತ್ರಿ. ಅವರ ಪ್ರಶ್ನೆ, MSc ಆಗಿದೆ, ಕೆಲಸ ಸಿಗ್ತಾ ಇಲ್ಲ, ನಿಮ್ಮ ಮಾರ್ಗದರ್ಶನವೇ ನನ್ನ ಜೀವನ ಕಟ್ಟುವುದು, ದಯವಿಟ್ಟು ಸೂಕ್ತ ಪರಿಹಾರ ಸಲಹೆ ನೀಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಶುಭಮ್ ಅವರ ಪ್ರಶ್ನೆ ವೃತ್ತಿ ಸಂಬಂಧಿ ಅಲ್ವಾ? ಜಾತಕ ನೋಡೋಣ. ನೋಡಿ, ತಮ್ಮ ಜಾತಕವನ್ನು ಪರಿಶೀಲಿಸಿದ್ರೆ ಇದು ನೋಡಿ ವೃಶ್ಚಿಕ ಲಗ್ನ. ಲಗ್ನದಿಂದ ನಿಮಗೆ ಕರ್ಮಾಧಿಪತಿಯಾಗಿರ್ತಕ್ಕಂಥ ರವಿ ನಿಮ್ಮ ಜಾತಕದಲ್ಲಿ ಚತುರ್ಥದಲ್ಲಿದ್ದಾನೆ, ಶತ್ರು ಕ್ಷೇತ್ರದಲ್ಲಿದ್ದಾನೆ. ಪಂಚಮ ಸ್ಥಾನದಲ್ಲಿ ಕುಜ ಇದ್ದಾನೆ, ಪಂಚಮಾಧಿಪತಿ ಷಷ್ಠದಲ್ಲಿ. ಇದೆಲ್ಲ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಗ್ರಹಗಳು ಯಾವ ಸ್ಥಾನದಲ್ಲಿ ಇದ್ದಾವೆ ಅನ್ನೋದ್ರ ಮೇಲೆ ನಮ್ಮ ಬಲ ನಿಂತಿರುತ್ತೆ. ನಿಮಗೆ ಯಾಕೆ ಹೀಗೆ ಮನೋಬಲ ಕಡಿಮೆ ಆಗ್ತಾ ಇದೆ ಅಂತಂದರೆ ಅದಕ್ಕೆ ಕಾರಣ ಮನಸ್ಸಿನ ಅಧಿಪತಿ ಆರನೇ ಮನೆಯಲ್ಲಿ ಷಷ್ಠ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಪ್ರಸ್ತುತ ನಿಮಗೆ ಈಗ ನಡೀತಾ ಇರತಕ್ಕಂಥದ್ದು ಶನಿ ದಶೆಯಲ್ಲಿ ಈಗ ಬುಧನ ಕಾಲ ನಡೀತಾ ಇದೆ. ಬುಧ ನಿಮ್ಮ ಜಾತಕದಲ್ಲಿ ಅವನು ಕೂಡ ನೀಚಾಭಿಲಾಷಿ, ನೀಚ ಸ್ಥಾನದ ಕಡೆಗೆ ಹೋಗ್ತಾ ಇರೋ ಬುಧನಿಗೂ ಬಲ ಹೊರಟೋಗ್ಬಿಡುತ್ತೆ. ಈ ಕಾರಣದಿಂದಾಗಿ ನಿಮಗೆ ಸ್ವಲ್ಪ ಒಂಥರ ಅತಂತ್ರ ವಾತಾವರಣದಲ್ಲಿ ಇದ್ದೀರಾ. ಕೆಲಸನೂ ಸಿಗ್ತಾ ಇಲ್ಲಲ್ಲಪ್ಪ, ಏನಪ್ಪ ಇಷ್ಟೆಲ್ಲ ಓದಿದೆ, ಇಷ್ಟೆಲ್ಲ ಖರ್ಚು ಮಾಡಿದ್ದಾರೆ ಮನೆಯಲ್ಲಿ ಅಪ್ಪ ಅಮ್ಮ, ಕೆಲಸ ಸಿಗ್ತಾ ಇಲ್ವಲ್ಲ, ಕಥೆ ಏನು ಅಂತ. ನಿಮಗೆ ಜನವರಿವರೆಗೂ ಹೀಗಿರ್ತದೆ. ಜನವರಿ ನಂತರದಲ್ಲಿ ನಿಮಗೆ ಅನುಕೂಲ ಆಗುತ್ತೆ, ಯೋಚನೆ ಮಾಡೋದು ಬೇಡ. ತೃತೀಯ ಲಾಭಕ್ಷಗತೈಹಿ ಪಾಪಕೈಹಿ ಸುಖೀತು ಗರ್ಭೋ ರವಿಣ ನಿರೀಕ್ಷಿತ ಅಂತ ಒಂದು ಮಾತಿದೆ. ತೃತೀಯದಲ್ಲಿ ಕೇತು ಇದ್ದಾನೆ, ಅದು ಪಾಪಗ್ರಹ. ಆ ತೃತೀಯದಲ್ಲಿದ್ದ ಇರ್ತಕ್ಕಂಥ ಕೇತುವಿನ ಕಾಲ ಬಂದಾಗ ನಿಮಗೆ ಒಂದು ಧೈರ್ಯ, ಉತ್ಸಾಹ, ಕೆಲಸ ಮಾಡ್ತೀನಿ ಅಂತಕ್ಕಂಥ ಆತ್ಮವಿಶ್ವಾಸ ಇದೆಲ್ಲ ಬರುತ್ತೆ. ಹೀಗಾಗಿ ಜನವರಿವರೆಗೆ ನೀವು ಸ್ವಲ್ಪ ತಾಳ್ಮೆಯಿಂದ ಇರಬೇಕು, ಆಮೇಲೆ ಅನುಕೂಲ ಆಗುತ್ತೆ, ಯೋಚನೆ ಮಾಡಬೇಡಿ. ಕರ್ಮಾಧಿಪತಿ ಕರ್ಮಸ್ಥಾನವನ್ನು ಕರ್ಮಾಧಿಪತಿ ವೀಕ್ಷಣೆ ಮಾಡೋದು ಒಂದು ಒಳ್ಳೆಯದೇ. ಅಷ್ಟಲ್ಲದೆ ಗುರುವು ಕೂಡ ವೀಕ್ಷಿಸ್ತಾನೆ, ಹೀಗಾಗಿ ಅನುಕೂಲ ಆಗುತ್ತೆ. ಜನವರಿ ನಂತರದಲ್ಲಿ ಅನುಕೂಲ ಆಗುತ್ತೆ. ಅಲ್ಲಿವರೆಗೂ ಇನ್ನೂ ಚಿಕ್ಕ ವಯಸ್ಸು, ಆತುರ ಬೇಡ, ಆತುರ ಅವಸರ ಇರಬಾರದು. ಹೀಗಾಗಿ ಸಮಾಧಾನವಾಗಿರಿ, ಅನುಕೂಲ ಆಗುತ್ತೆ. ಸದ್ಯಕ್ಕೆ ತತ್ಕಾಲದಲ್ಲಿ ನೀವು ಮಾಡಬಹುದಾದ್ದೇನಪ್ಪ ಅಂದರೆ ಈ ಕೆಲಸ ಇವುಗಳ ಅತಂತ್ರ ಸ್ಥಿತಿಗೆ ವಿಷ್ಣು ಸಹಸ್ರನಾಮ, ಪ್ರತಿ ದಿವಸ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಅದರಿಂದ ತುಂಬ ಫಲ ಸಿಗುತ್ತೆ, ನೀವು ನೋಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಶಕ್ತಿಯವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 3/8/2008, ಸಮಯ 8 ಗಂಟೆ ರಾತ್ರಿ. ಅವರ ಪ್ರಶ್ನೆ ಶಿಕ್ಷಣದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಶಕ್ತಿಯವರ ಪ್ರಶ್ನೆ ಶಿಕ್ಷಣಕ್ಕೆ ಸಂಬಂಧಿಸಿದೆ. ಜಾತಕ ನೋಡೋಣ. ನೋಡಿ, ಇದು ಕುಂಭಲಗ್ನವಾಗಿದೆ. ಲಗ್ನದಿಂದ ಈ ದ್ವಿತೀಯ ಹಾಗೂ ಪಂಚಮಾಧಿಪತಿಗಳನ್ನು ಗಮನಿಸಿದಾಗ ತುಂಬ ಚೆನ್ನಾಗಿದೆ, ಆತಂಕ ಪಡುವ ಅವಶ್ಯಕತೆ ಖಂಡಿತ ಇಲ್ಲ. ಗುರುವಿನ ದೃಷ್ಟಿಯೂ ಪಂಚಮ ಸ್ಥಾನಕ್ಕಿದೆ. ಬುದ್ಧಿ ಸ್ಥಾನೇ ಶುಭಯುತೆ ತೀವ್ರ ಬುದ್ಧಿಂ ನಿರ್ದೇಶೇತ್ ಅಂತ ಹೇಳುತ್ತೆ. ಬುದ್ಧಿಸ್ಥಾನದಲ್ಲಿ ಶುಭಗ್ರಹ ಅಷ್ಟೇ ಅಲ್ಲ, ಬುದ್ಧಿಸ್ಥಾನಾಧಿಪೇ ಸೌಮ್ಯೆ ಬುದ್ಧಿಸ್ಥಾನೇ ಶುಭಯುತೆ, ಗುರುವಿನ ದೃಷ್ಟಿಯೂ ಇದಕ್ಕೆ ಅನ್ವಯ ಮಾಡಿಕೊಳ್ಬೇಕು. ಶುಭಗ್ರಹಗಳ ದೃಷ್ಟಿಯನ್ನು ನಾವು ಅನ್ವಯಿಸ್ಕೊಳ್ಬೇಕಾಗತ್ತೆ. ಹೀಗಾಗಿ ಗುರು ಲಾಭದ ಗುರು ನೋಡ್ತಾನೆ, ತುಂಬ ಚೆನ್ನಾಗಿದೆ. ಹೀಗಾಗಿ ನೀವು ಚೆನ್ನಾಗಿದೆ, ಒಳ್ಳೆ ರೀತಿಯಲ್ಲಿ ನೀವು ಗುರು ಚೆನ್ನಾಗಿರೋದ್ರಿಂದ ಲಾ ಮಾಡಬಹುದು, ಅಥವಾ ಯಾವುದೋ ಟೀಚಿಂಗ್ ಕೋಚಿಂಗ್ ಇವುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು ಈ ರೀತಿಯಲ್ಲಿ ನೀವು ಪ್ರಯತ್ನ ಮಾಡಿದ್ರೆ ಚೆನ್ನಾಗಿದೆ, ಚೆನ್ನಾಗಿ ಬರಲಿಕ್ಕೆ ಅವಕಾಶ ಇದೆ. ರವಿ ದಶೆಯಲ್ಲಿ ಈಗ ತಮಗೆ ನಡೀತಾ ಇರತಕ್ಕಂಥದ್ದು ಕುಜನ ಒಂದು ಕಾಲ, ಮತ್ತು ರಾಹು ಪ್ರಾರಂಭವಾಗುತ್ತೆ, ಆಮೇಲೆ ಗುರು ಪ್ರಾರಂಭವಾಗುತ್ತೆ. ಸುಬ್ರಹ್ಮಣ್ಯನ ಆರಾಧನೆ ಮಾಡಿ ಪ್ರತಿ ದಿವಸ, ಸಾಧ್ಯವಾದರೆ ಪ್ರತಿ ದಿವಸ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಹೋಗಿ ಒಂದು ನಮಸ್ಕಾರ ಹಾಕಿ. ಪ್ರತಿ ಮಂಗಳವಾರ ಮಂಗಳವಾರ ಸುಬ್ರಹ್ಮಣ್ಯನಿಗೆ ಫಲಾಭಿಷೇಕ, ಹಣ್ಣಿನ ಅಭಿಷೇಕ, ಫಲಾಭಿಷೇಕ ಮಾಡಿಸಿ ಅದನ್ನು ಪ್ರಸಾದ ತಗೊಳ್ಳಿ. ಅದು ನೋಡಿ ನಿಮ್ಮ ಬದುಕಿಗೆ ಎಷ್ಟು ಫಲಪ್ರದವಾಗುತ್ತೆ ಅಂತ ತಪ್ಪದೆ ಅದನ್ನು ಮಾಡಿ.
ಅನುಕೂಲ ಚೆನ್ನಾಗಿದೆ.
ಶಾಸ್ತ್ರಿಗಳೇ, ಈ ದಿನ 12 ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಮಿಥುನ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಕರ್ಕಟಕ ರಾಶಿಯಲ್ಲಿ ಶುಕ್ರ ಸ್ಥಿತಿಯನ್ನು ನೋಡ್ತಾ ಇದ್ದೀವಿ. ರವಿ ಬುಧ ಕೇತುಗಳಿದ್ದಾರೆ, ಅದು ಸಿಂಹ ರಾಶಿಯಲ್ಲಿ. ಇನ್ನು ಕನ್ಯಾ ರಾಶಿಯಲ್ಲಿ ಕುಜ ಇರತಕ್ಕಂಥದ್ದು. ಈ ದಿವಸ ಧನು ರಾಶಿಯಲ್ಲಿ ಮಾಂದಿ ಉದಯಾಗಿದೆ. ರಾಹು ಇರ್ತಕ್ಕಂಥದ್ದು ಕುಂಭ ರಾಶಿಯಲ್ಲಿ, ಮೀನ ರಾಶಿಯಲ್ಲಿ ಶನಿಚಂದ್ರ ಯುತಿಯನ್ನು ನೋಡ್ತಾ ಇದ್ದೀವಿ. ಹೀಗಿರುವಾಗ 12 ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ನೋಡಿ, ನಿಮಗೆ ಸುಖಾಧಿಪತಿ ವ್ಯಯದಲ್ಲಿ ಬಂದು ಕೂತಿದ್ದಾನೆ ಶನಿ ಜೊತೆಗೆ. ಹೀಗಾಗಿ ಸುಖ ಹಾನಿ, ಸಮಾಧಾನ ಇರಲ್ಲ ರೀ, ಯಾವುದೊಂದಕ್ಕೂ ಸಮಾಧಾನ ಇಲ್ಲ. ಒಂದು ಪ್ರಯಾಣ ಚೆನ್ನಾಗಿಲ್ಲ, ಬಂಧುಗಳ ಜೊತೆಗೆ ಸ್ನೇಹಿತರ ಜೊತೆಗೆ ಒಡನಾಟ, ಸಂಭಾಷಣೆ, ಸಂದೇಶ ಯಾವುದು ಅಸಮಾಧಾನವನ್ನೇ ತಂದುಕೊಡುತ್ತೆ, ಸಮಾಧಾನ ಇರಲ್ಲ, ಪರಿಶ್ರಮ ಜಾಸ್ತಿ. ಹೆಣ್ಮಕ್ಳಿಗಂತೂ ಅಲೆದಾಟ, ಓಡಾಟ ಸಾಕಾಯ್ತಪ್ಪ ಈ ದಿವಸ ಯಾಕೋ ಅಂತ ಅನ್ನಿಸ್ಬಿಡುತ್ತೆ. ಮಂಗಳವಾರ ಈ ದಿವಸ ನಿಮಗೆ ಮಹಾಮಾರಿ ದಿವಸ ಆ ರೀತಿಯಲ್ಲಿ ಉಂಟಾಗ್ಬಿಡುತ್ತೆ. ಈ ದಿವಸ ಇರೋ ಸಣ್ಣ ಪುಟ್ಟವೇ ದೊಡ್ಡ ಪ್ರಮಾದವಾಗಿ ಕಾಡ್ಬಿಡ್ತವೆ. ಮನಸ್ಸಿಗೆ ವ್ಯಥೆ, ತುಂಬ ಆಪ್ತರ ಜೊತೆಗೆ ಕಿತ್ತಾಡ್ಕೊಂಡ್ಬಿಡ್ತೀರ. ಅದು ಯೋಚನೆ ಮಾಡಿ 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 ಸಾಕಾಗ್ಬಿಡುತ್ತೆ. ಯಾಕೆ ಹೀಗಾಯಿತು, ಯಾಕೆ ಹೀಗಾಯಿತು, ಉತ್ತರ ಇಲ್ಲ, ಆ ಥರ ಆಗ್ಬಿಡುತ್ತೆ ಈ ದಿವಸ. ಮತ್ತು ಈ ದಿವಸ ಕೆಲಸ ಕಾರ್ಯಗಳದ್ದು ಅಷ್ಟೇ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು, ಅಲೆದಾಡದೆ ಅಲ್ಲಿಗಿಲ್ಲಿ ಓಡಾಡಿದ್ದೇ ಆಯಿತು ವಿನಃ ಕೆಲಸ ಮಾತ್ರ ಆಗಲಿಲ್ಲ ಅಂತ ಈ ರೀತಿಯಲ್ಲಿ ಪಾಪ ಅಲೆದಾಟ ಈ ರೀತಿಯಲ್ಲಿದೆ. ಮತ್ತು ಈ ದಿವಸ ಭಾಗ್ಯಸ್ಥಾನದಲ್ಲಿ ಮಾಂದಿ ಉದಯ ಆದರೆ ಅದೃಷ್ಟವೂ ಕೈ ತಪ್ಪಿಬಿಡುತ್ತೆ. ಹೀಗಾಗಿ ತಂದೆ ಮಕ್ಕಳಲ್ಲಿ ಕಲಹ, ಅದೃಷ್ಟ ಹೀನತೆ, ಏನಪ್ಪ ಹೀಗಿದೆ ಅಂತ. ಏನಂದರೆ ಸ್ವಲ್ಪ ಧೈರ್ಯ ಕಳ್ಕೊಳ್ಳಲ್ಲ ನೀವು, ಧೃತಿಶಕ್ತಿ ಚೆನ್ನಾಗಿದೆ. ತೃತೀಯದ ಗುರುವಿನಿಂದಾಗಿ ಹಿರಿಯರ ಉಪದೇಶ ಚೆನ್ನಾಗಿರ್ತದೆ. ಹೀಗಾಗಿ ಗುರು ಸಲಹೆ ತಗೊಳ್ಳಿ, ಈ ದಿವಸ ಅನುಕೂಲ ಆಗುತ್ತೆ. ಪಿತೃ ಕಾರ್ಯಗಳಲ್ಲಿ ಭಾಗವಹಿಸಿ, ಹಿರಿಯರ ಸ್ಮರಣೆ ಮಾಡಿಕೊಳ್ಳಿ, ಇದೆಲ್ಲ ತುಂಬ ಮುಖ್ಯ. ಇದರಿಂದ ನೀವು ದಾಟ್ತೀರ ಕಷ್ಟವನ್ನು. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿವಸ ಕಾರ್ಯಗಳಲ್ಲಿ ಲಾಭವನ್ನು ಕಾಣಲಿಕ್ಕೆ ಅವಕಾಶ ಇದೆ. ಹೆಣ್ಮಕ್ಕಳಿಗೆ ಹೆಚ್ಚಿನ ಬಲವನ್ನು ಸೂಚಿಸ್ತಾ ಇದೆ. ಹಾಲು ಹೈನು ವ್ಯಾಪಾರಿಗಳಿಗೆ, ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇರ್ತಕ್ಕಂಥವರಿಗೆ ತುಂಬ ಚೆನ್ನಾಗಿದೆ, ಲಾಭದಾಯಕವಾಗಿದೆ ಈ ದಿವಸ. ನಿಮಗೆ ಈ ದಿವಸ ಅಷ್ಟಮದಲ್ಲಿ ಮಾಂದಿ ಉದಯ ಆದರೆ ನಷ್ಟ, ಕಷ್ಟ ಇವುಗಳನ್ನು ಸೂಚಿಸ್ತಾ ಇದೆ. ದುಃಖದ ವಾತಾವರಣಕ್ಕೆ ನೀವು ಒಂದು ಒಳಗಾಗ್ತೀರಾ ಮತ್ತು ವಸ್ತು ಕಳ್ಕೊಳ್ಳೋ ಸಾಧ್ಯತೆ ಇದೆ, ವಸ್ತು ನಷ್ಟತೆ ಕಳ್ಕೊಳ್ಳೋದು. ಹೀಗಾಗಿ ಬಹಳ ಎಚ್ಚರಿಕೆ ಇರಬೇಕು. ಪ್ರಯಾಣದಲ್ಲಿರ್ತಕ್ಕಂಥವ್ರು ಇಲ್ಲ ಮೆಟ್ರೋದಲ್ಲೋ ಬಸ್ನಲ್ಲೋ ಮತ್ತೊಂದು ಕಡೆ ಹೋಗ್ತಾ ಇರ್ತಿರಲ್ಲ, ಇವರು ಬಹಳ ಎಚ್ಚರಿಕೆಯಿಂದ ಇರಬೇಕು. ನಿಮ್ಮ ನಿಮ್ಮ ವಸ್ತುಗಳು ಗಮನ ಇರಲಿ. ಇನ್ನು ಉಳಿದ ಹಾಗೆ ಈ ದಿವಸ ಸಹೋದರ ಸಹಕಾರ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿರ್ತದೆ. ಮಾತು ಚೆನ್ನಾಗಿದೆ ಈ ದಿವಸ. ಮಾತು ಬೆಲ್ಲ, ಏನು ಸಿಹಿಯಾದ ಮಾತುಗಳನ್ನಾಡಿ ಕಾರ್ಯ ಸಾಧನೆ ಮಾಡೋದು ಸಹ ಚೆನ್ನಾಗಿದೆ. ಕುಟುಂಬದಲ್ಲೂ ಅಷ್ಟೇ, ಒಂಥರ ಚಿಕ್ಕವರೇ ಇರ್ತಾರೆ, ಆದರೆ ದೊಡ್ಡ ರೀತಿಯಲ್ಲಿ ಹಿರಿಯ ರೀತಿಯಲ್ಲಿ ಒಂದು ವಿವೇಚನೆಯಿಂದ ಮಾತಾಡ್ತಕ್ಕಂತಹ ಶಕ್ತಿ ಈ ದಿವಸ ನಿಮಗಿದೆ. ಆ ಮಟ್ಟಿಗೆ ಒಳ್ಳೆಯ ಫಲ ಸೂಚಿಸ್ತಾ ಇದೆ. ಈ ವಸ್ತು ನಷ್ಟಕ್ಕೆ ಕಾರ್ತವೀರ್ಯಾರ್ಜುನ ಸ್ಮರಣೆ ಅದನ್ನು ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು, ಅದು ತೊಂದರೆಯನ್ನು ತಪ್ಪಿಸುತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ಈ ದಿವಸ ನಿಮಗೆ ಹಿನ್ನಡೆ ಇದ್ದರೂ ಲಾಭ ಇದೆ. ಅಂದರೆ ಸ್ವಲ್ಪ ನಿಧಾನಗತಿಯಲ್ಲಾಗುತ್ತೆ ಕೆಲಸಗಳೆಲ್ಲ, ಆದರೆ ಚೆನ್ನಾಗಿ ಕೊನೆಗೆ ಏನೋ ಒಂದು ಫಲ ಸಿಗ್ತಾ ರಿಸಲ್ಟ್, ಅದು ನಿಮಗೆ ಸಹಾಯ, ಚೆನ್ನಾಗಿ ಮನಸ್ಸಿಗೆ ಹಿತ ಅನಿಸುತ್ತೆ. ಇನ್ನು ಈ ದಿವಸ ಸಂಗಾತಿಯ ವಿಚಾರದಲ್ಲಿ ತುಂಬ ಮನಸ್ತಾಪ, ಬೇಸರ, ಯಾವುದು ಬೇಡ ಅಂತಕ್ಕಂಥ ಒಂದು ವೈರಾಗ್ಯ, ಈ ರೀತಿಯಲ್ಲಿ ನಿಮ್ಮ ಮನಸ್ಸಿಗೊಂದು ಅಂಥದ್ದೊಂದು ವೃತ್ತಿ, ಅಂಥದ್ದೊಂದು ಭಾವನೆ ಓಡಾಡುತ್ತೆ. ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ, ಅನುಕೂಲದ ವಾತಾವರಣ ಇದೆ. ಈ ವಸ್ತ್ರ ವ್ಯಾಪಾರಿಗಳಿಗೆ ಇತ್ಯಾದಿಗಳಿಗೆ ತುಂಬ ಚೆನ್ನಾಗಿದೆ, ಅನುಕೂಲದ ವಾತಾವರಣ ಸೂಚಿಸ್ತಾ ಇದೆ. ಇನ್ನು ಮುಖ್ಯವಾಗಿ ಆಹಾರ ವಿಚಾರದಲ್ಲಿ ಸ್ವಲ್ಪ ಹೆಚ್ಚಿನ ಅನುಕೂಲ ಉಂಟಾಗ್ತಕ್ಕಂಥದ್ದು. ಎಲ್ಲೋ ಹೊರಗೆ ಹೋಗಿರ್ತಾರೆ, ಆದರೂ ಏನೋ ಒಂದು ಊಟದ ಸಮಯ ಕರೆಕ್ಟಾಗಿ ಯಾವುದೋ ಒಂದು ಕಡೆಯಿಂದ ಊಟ ಅನುಕೂಲ, ಈ ರೀತಿಯ ಒಂದು ಲಕ್ಷಣ ಅಂತ ಫಲ ತುಂಬ ಚೆನ್ನಾಗಿದೆ. ಈ ಸಂಗಾತಿಯ ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳಿಗಾಗಿ ಶಿವಶಕ್ತಿಯರ ಆರಾಧನೆ, ಪಾರ್ವತಿ ಪರಮೇಶ್ವರ ಸ್ಮರಣೆ ಮಾಡಿ, ಅದು ತುಂಬ ಸಹಾಯ ಮಾಡುತ್ತೆ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ. ಈ ದಿವಸ ಪಿತೃಕಾರ್ಯ ಈ ಥರದ್ದು ಯಾವುದೋ ಒಂದು ಕಾರ್ಯಗಳಲ್ಲಿ, ಶ್ರದ್ಧೆಯ ಕಾರ್ಯಗಳಲ್ಲಿ ಭಾಗಿಯಾಗ್ತೀರಾ. ನೀವು ಸಹಾಯ ಮಾಡ್ತಕ್ಕಂಥದ್ದು ಅಂಥದ್ದೊಂದು ಮನಸ್ಸು ಬರುತ್ತೆ ನಿಮಗೆ. ಇನ್ನು ಈ ದಿವಸ ಸ್ವಲ್ಪ ಆರೋಗ್ಯ ಹಾನಿಯಾಗುವ ಸಾಧ್ಯತೆ ಇದೆ, ವ್ಯತ್ಯಾಸ ಆಗುವ ಸಾಧ್ಯತೆ ಇದೆ. ಮತ್ತು ಸಾಲ, ಶತ್ರುಗಳ ಭಯ ಕೂಡ ಇದೆ ಈ ದಿವಸ. ಹೆಣ್ಮಕ್ಳಿಗೆ ಸ್ವಲ್ಪ ಶತ್ರು ಭಯವನ್ನು ಸೂಚಿಸ್ತಾ ಇದೆ, ಹುಷಾರು. ಒಂದು ರೀತಿಯ ಮನಸ್ಸಿಗೆ ಒಂಥರ ವಾತಾವರಣ, ಉಸಿರುಗಟ್ಟಿದ ವಾತಾವರಣ ಅಂತೀವಲ್ಲ, ಆ ರೀತಿಯಲ್ಲಿ ನಿಮಗೆ ಒಂದು ಸ್ವಲ್ಪ ಹಿಂಸೆಯೂ ಇದೆ ಈ ದಿವಸ. ಕುಟುಂಬ ಸಹಕಾರ ಚೆನ್ನಾಗಿದೆ, ಹಿರಿಯರು ತಂದೆಯಿಂದ ನಿಮಗೆ ಒಂದು ಸಹಕಾರ ಸಿಗುತ್ತೆ ಈ ದಿವಸ. ಇನ್ನು ಈ ದಿವಸ ವ್ಯಯವೂ ಇದೆ. ತುಂಬ ಒಳ್ಳೆಯ ಕಾರ್ಯಗಳಿಗಾಗಿ ದಾನವೋ ಮತ್ತೊಂದು ಈ ಥರದೊಂದು ಆಲೋಚನೆ ಬಂದು ಹಿರಿಯರನ್ನು ಸ್ಮರಣೆ ಮಾಡ್ಕೊಂಡು ಈ ಥರದ್ದೊಂದು ಆ ಥರದ್ದೊಂದು ಮನೋಸ್ಥಿತಿಯು ನಿಮಗಿದೆ. ಒಂಥರ ಮಿಶ್ರವಾಗಿದೆ ಈ ದಿವಸ. ಪ್ರಾರ್ಥನೆ ಈ ದಿವಸ ಪಿತೃಗಳ ಆರಾಧನೆ, ದುರ್ಗಾ ಪ್ರಾರ್ಥನೆ ಎರಡೂ ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ತುಂಬ ಅನುಕೂಲದ ವಾತಾವರಣ ಸೂಚಿಸ್ತಾ ಇದೆ. ಕಾರ್ಯಗಳಲ್ಲಿ ಏನೂ ತೊಂದರೆ ಇಲ್ಲ, ಹಾನಿ ಇಲ್ಲ. ಆದರೆ ಸ್ತ್ರೀಯರಿಗೆ ನಷ್ಟ, ವ್ಯಥೆ, ದುಃಖವನ್ನು ಹೇಳ್ತಾ ಇದೆ. ದುಃಖದ ವಾತಾವರಣ ಅಂಥದ್ದೊಂದು ವಾರ್ತೆ, ಏನೋ ಮನಸ್ಸಿಗೆ ಕಹಿ ಆಗ್ತಕ್ಕಂಥ ಸಂದೇಶವೂ ಬಂದ್ಬಿಡ್ಬಹುದು. ಸ್ವಲ್ಪ ಹುಷಾರು. ಈಶ್ವರನ ಆರಾಧನೆ ಮಾಡಬೇಕು ನೀವು. ಈಶ್ವರನಿಗೆ ಅಭಿಷೇಕ ಮಾಡಿಸಿ, ತುಂಬ ಅನುಕೂಲ ಆಗುತ್ತೆ. ಈ ದಿವಸ ಮನಸ್ಸು ಕೂಡ ಮಂಕಾಗತ್ತೆ, ಬುದ್ಧಿ ಭ್ರಮಣೆ ಅಂತೀವಲ್ಲ, ಅಂದರೆ ಗೊಂದಲ, ಡಿಸಿಷನ್ ತೊಗೊಳಕ್ಕಾಗಲ್ಲ, ಪಾಪ ಯೋಚನೆ ಮಾಡಿ ಮಾಡಿ ಸಾಕಾಗುತ್ತೆ. ಆ ರೀತಿಯಲ್ಲಿ ಗೊಂದಲದ ವಾತಾವರಣ ಇರುತ್ತೆ ಈ ದಿವಸ. ನೀವು ಕೂಡ ಹಿರಿಯರ, ಗುರುಗಳ ಸಲಹೆ ತಗೊಳ್ಳೋದು ತುಂಬ ಒಳ್ಳೆಯದು. ಮಕ್ಕಳಿಂದಾಗಿ ನೋಡಿ, ತಾಯಿ ಮಕ್ಕಳಲ್ಲಿ ಸ್ವಲ್ಪ ಮನಸ್ತಾಪ, ಭಿನ್ನಾಭಿಪ್ರಾಯ, ಶರಂಪರ ಜಗಳಗಳು ಯಾವುದೋ ಬೇರೆಯವ್ರ ಕಾರಣಕ್ಕೆ ಈ ರೀತಿಯಲ್ಲಿ ಸಾಧ್ಯತೆ ಇದೆ. ಲಲಿತಾ ಸಹಸ್ರನಾಮ ಕೂಡ ಹೇಳ್ಕೊಳ್ಳಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿವಸ ನಿಮಗೆ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ. ಯಾವುದೇ ತೊಡಕು ತೊಂದರೆಗಳಿಲ್ಲದೆ ಕಾರ್ಯ ಶುಭ ಫಲವಾಗಿರ್ತದೆ. ಆದರೆ ಬೇರೆ ಬೇರೆ ತೊಡಕುಗಳಿದ್ದಾವೆ. ಪ್ರಯಾಣದಲ್ಲಿ ತೊಂದರೆ ಸೂಚಿಸ್ತಾ ಇದೆ. ಬಂಧು ಮಿತ್ರರಲ್ಲಿ ನೀವು ಜಗಳ ಮಾಡ್ಕೊಳ್ತೀರಾ. ಮತ್ತು ಕೃಷಿ, ಭೂಮಿ ಈ ವ್ಯವಹಾರಗಳಲ್ಲಿ ಏನೋ ತೊಂದರೆ, ತೊಡಕು, ಇವುಗಳೆಲ್ಲ ಪೋಸ್ಟ್ಪೋನ್ ಆಗ್ತಕ್ಕಂಥದ್ದು, ಇನ್ಯಾವುದೋ ರಿಜಿಸ್ಟ್ರೇಷನ್ ಮತ್ತೊಂದು ಈ ಥರದ್ದು ಏನಾದರೂ ಇದ್ದರೆ ಪಿತೃಕಾರ್ಯ ಬಂದ್ಬಿಡ್ತು, ಪಿತೃಪಕ್ಷ ಬಂತು, ಈ ಥರದ ಮುಂದಕ್ಕೆ ಹೋಗ್ಬಿಡ್ತಕ್ಕಂಥ ಸಾಧ್ಯತೆ, ಇದರಿಂದ ಬೇಸರ ಈ ಥರದ್ದೆಲ್ಲ ಇದೆ. ಇನ್ನು ದಾಂಪತ್ಯದಲ್ಲೂ ಅಷ್ಟೇ, ಈ ದಿವಸ ಸ್ವಲ್ಪ ಕಹಿ ವಾತಾವರಣ ಇರ್ತದೆ. ಸ್ವಲ್ಪ ನುಂಗ್ಕೋಬೇಕಲ್ಲ ಹೇಗೆ, ತಾಳ್ಕೋಬೇಕಲ್ಲ ಹೇಗೆ ಅನಿಸ್ಬಿಡುತ್ತೆ. ಆ ರೀತಿಯಲ್ಲಿ ಸ್ವಲ್ಪ ಮನಸ್ಸಿಗೆ ಬೇಸರ ಉಂಟಾಗುತ್ತೆ. ವ್ಯಾಪಾರಿಗಳು ಬಹಳ ಎಚ್ಚರಿಕೆಯಿಂದ ಇರೋದು. ಅದರಲ್ಲಿ ಹೆಣ್ಣುಮಕ್ಕಳು, ನೀವೇನಾದ್ರು ವ್ಯವಹಾರ ವಹಿವಾಟು ನಿಮ್ಮದೇ ಒಂದು ಬಿಸ್ನೆಸ್ ಇದೆ ಈ ಥರ ಇದ್ದರೆ ತುಂಬ ಜಾಗ್ರತೆಯಿಂದ ಇರಬೇಕು. ಈ ದಿವಸ ನೀವು ಸ್ವಲ್ಪ ಒಂದು ಸಂಕಟಕ್ಕೆ ಸಿಕ್ಕಾಕೊಳ್ತೀರ, ನೋವಿಗೆ ಹೇಳ್ಕೊಳಕ್ಕಾಗಲ್ಲ, ಬೇರೆ ಕಡೆ ನುಂಗ್ಕೊಳ್ಳೋಕ್ಕೂ ಆಗಲ್ಲ, ಅಂಥ ಪರಿಸ್ಥಿತಿ ಇದೆ. ನೀವು ಕೂಡ ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ, ತುಂಬ ಸಹಾಯವಾಗುತ್ತೆ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಕೆಲಸಗಳಲ್ಲಿ ಈ ದಿವಸ ಒಂಥರ ಕಹಿಯಾದ ವಾತಾವರಣ ಇದೆ. ಸಾಲ ಬಾಧೆ, ಕೆಲಸದ ಸ್ಥಳದಲ್ಲಿ ಏನೋ ಒಂದು ಅಸಮಾಧಾನ, ಅವಮಾನ ಈ ರೀತಿ ಇದೆ. ಆತಂಕದ ವಾತಾವರಣ, ನಿಮಗೂ ಕೂಡ ಸಂಕಟದ ವಾತಾವರಣ ಇದನ್ನು ಸೂಚಿಸ್ತಾ ಇದೆ, ಭಯವನ್ನು ಸೂಚಿಸ್ತಾ ಇದೆ. ಹುಷಾರು. ಆದರೆ ನಿಮಗೆ ಕಾರ್ಯಗಳ ವೃತ್ತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಸ್ತ್ರೀಯರ ಸಹಕಾರವೇ ಇದೆ. ಸ್ತ್ರೀಯರಿಗೆ ಪರಸ್ಪರ ಸ್ತ್ರೀಯರ ಸಹಕಾರ, ಸಹೋದ್ಯೋಗಿಗಳ ಸಹಕಾರ ಇದನ್ನು ಕಾಣಲಿಕ್ಕೆ ಅವಕಾಶ ಇದೆ. ಮತ್ತು ಸರ್ಕಾರಿ ವಲಯದಲ್ಲಿರೋರಿಗೆ ತುಂಬ ಚೆನ್ನಾಗಿದೆ, ಔಷಧ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ, ನೋಡಿ ಮಿಶ್ರವಾಗಿದೆ. ಹೀಗಾಗಿ ಈ ಸ್ವಲ್ಪ ಮಟ್ಟಿಗಿನ ತೊಡಕಿದೆಯಲ್ಲ, ಕ್ಷೀರ ದಾನ ಮಾಡ್ತಕ್ಕಂಥ ತುಂಬ ಒಳ್ಳೆಯದು. ಅಮ್ಮನವರ ಸನ್ನಿಧಾನಕ್ಕೂ ಅಥವಾ ಎಲ್ಲಿಗಾರು ಹಾಲನ್ನು ದಾನ ಮಾಡು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಕಾರ್ಯಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ. ಅಲ್ಲಿ ಯಾವುದೇ ನಿಮಗೆ ಕಿರಿಕಿರಿ ತೊಂದರೆಗಳೇನೂ ಇಲ್ಲ, ಜಯ ಸಿಗುತ್ತೆ, ಲಾಭವೂ ಇದೆ, ಚೆನ್ನಾಗಿದೆ. ಆದರೆ ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ. ಕುಟುಂಬದಲ್ಲಿ ಈ ದಿವಸ ಘರ್ಷಣೆ, ಮಾತಿನ ತೊಡಕು, ಮಾತಿನಿಂದಾಗಿ ಬಾಂಧವ್ಯಗಳು ಹಾಳಾಗೋದು ಈ ಥರ ಇದೆ. ತಾಯಿ ಮಕ್ಕಳಲ್ಲೂ ಅಷ್ಟೇ, ತಾಯಿ ಮಕ್ಕಳಲ್ಲಿ ಸ್ವಲ್ಪ ಜಗಳ, ಕಲಹ, ಮನಸ್ತಾಪ, ಈ ಊರಿಂದಾಗಿ ನಾನು ಇಂಥ ಅನುಭವಿಸಂಗಾಯ್ತಲ್ಲ ಅಂತ ಮನಸ್ಸಿಗೆ ನೋವು ಈ ರೀತಿಯಲ್ಲಿ ತಾಯಂದರಿಗಿದೆ. ದಿವಸ ಸ್ವಲ್ಪ ಸಮಾಧಾನ, ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ, ತುಂಬ ಮನಸ್ಸು ಗಟ್ಟಿಯಾಗುತ್ತೆ. ಜೊತೆಗೆ ಅನ್ನಪೂರ್ಣೇಶ್ವರಿ ಪ್ರಾರ್ಥನೆಯನ್ನು ಮಾಡಿ. ಈ ದಿವಸ ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಾಮರಸ್ಯದ ಒಂದು ಫಲವನ್ನು ಕಾಣಲಿಕ್ಕೆ ಅವಕಾಶ ಇದೆ. ಧನುರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಅನುಕೂಲದ ವಾತಾವರಣ ಇದೆ. ಈ ದಿವಸ ಆತಂಕ ಬೇಡ. ದೈವ ಸಹಕಾರದಿಂದ ಒಂದು ರೀತಿಯಲ್ಲಿ ದಾಟಿತೀರ ಕಷ್ಟವನ್ನು ಸುಲಭವಾಗಿ. ಆದರೆ ತಲೆನೋವು ಇದೆ, ತುಂಬ ಟೆನ್ಷನ್ ಮಾಡ್ಕೊಳ್ಳೋ ಸಾಧ್ಯತೆಯೂ ಇದೆ. ತುಂಬ ತಲೆಭಾರ, ತಲೆ ಒಂಥರ ಸಿಡಿತ, ಇವುಗಳ ಒಂದು ಬಾಧೆ, ಬಳಲುವಿಕೆ ಅದಿದೆ. ಇನ್ನು ಪ್ರಯಾಣದಲ್ಲೂ ಅಷ್ಟೇ, ಹೆಣ್ಣುಮಕ್ಕಳಿಗೆ ಪ್ರಯಾಣದಲ್ಲಿ ಒಂಥರ ಕಿರಿಕಿರಿ, ಒಂಥರ ಉಸಿರುಗಟ್ಟಿಸಿದ ವಾತಾವರಣ ನಿಮಗೂ ಕೂಡ ಪ್ರಯಾಣ ವಿಚಾರದಲ್ಲಿ ಸ್ವಲ್ಪ ಆಗಿದೆ. ಆಮೇಲೆ ನೀರಿನ ಬಾಧೆಗಳು, ಕಂಟಕಗಳನ್ನು ಸೂಚಿಸ್ತಾ ಇದೆ. ಹುಷಾರು, ನೀರು ಜಾರು ಬಿದ್ದುಬಿಡ್ತಕ್ಕಂಥ ಬಚ್ಚಲ ಮನೆಯಿಂದ ಹಿಡಿದು ನದಿ ಸಮೀಪದಲ್ಲಿರ್ತಕ್ಕಂಥ ಪ್ರದೇಶದಲ್ಲಿ ವಾಸವಾಗಿರೋರ್ವರೆಗೆ ಎಚ್ಚರಿಕೆ ಬೇಕಾಗುತ್ತೆ ಈ ದಿವಸ. ಮತ್ತು ಈ ದಿವಸ ಹೃದ್ರೋಗಗಳು, ಹೃದಯ ಶ್ವಾಸಕೋಶ ಸಂಬಂಧಿ ಸಮಸ್ಯೆಗಳು, ವಾತ ಸಂಬಂಧಿ ತೊಂದರೆಗಳು, ಕಫ ಸಂಬಂಧಿ ತೊಂದರೆಗಳು ಉಂಟಾಗುವ ಸಾಧ್ಯತೆ ಇದೆ. ಅಷ್ಟಮಾಧಿಪತಿ ಚಂದ್ರ ಚತುರ್ಥದಲ್ಲಿ ಹೃದ್ರೋಗ ಬಾಧೆ ಅಂತ ಹೇಳುತ್ತೆ. ಹೀಗಾಗಿ ಆದಷ್ಟು ಬೇಗ ನೀವು ತಪಾಸಣೆ ಮಾಡಿಸೋದು ತುಂಬ ಒಳ್ಳೆಯದು. ಯಾಕಂದರೆ ಜನ್ಮದಲ್ಲೂ ಮಾಂದಿ ಇದೆಯಲ್ಲ, ಇದೆಲ್ಲ ತೊಂದರೆ ಮಾಡುತ್ತೆ. ಪ್ರಾರ್ಥನೆಗೆ ದಿವಸ ಆರೋಗ್ಯ ದೃಷ್ಟಿಯಿಂದ ನೀವು ದುರ್ಗಾ ಕವಚ, ದುರ್ಗಾ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸೋದು ಒಳ್ಳೆಯದು. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಈ ದಿವಸ ಸ್ವಲ್ಪ ಮಟ್ಟಿಗೆ ಅನುಕೂಲದ ವಾತಾವರಣ, ಪರಸ್ಪರ ಸಹಕಾರ ಸಿಗುತ್ತೆ. ಈ ಒಂದು ವಸ್ತ್ರ ಕ್ಷೇತ್ರಗಳಲ್ಲಿ, ಅಲಂಕಾರ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆಲ್ಲ ತುಂಬ ಚೆನ್ನಾಗಿದೆ. ವ್ಯಯವೂ ಇದೆ ರೀ. ವ್ಯಯ, ಕಾಲಿಗೆ ಉಗುರಿಗೆ ತೊಂದರೆ ಆಗ್ತಕ್ಕಂತಹ ಸಾಧ್ಯತೆ, ನಿಧಾನಕ್ಕೆ ಓಡಾಡಿ. ಜೊತೆಗೆ ದಿವಸ ಸಹೋದರ ಸೇವಕರಿಂದ ಸುತರಾಂ ಪ್ರಯೋಜನ ಇಲ್ಲ, ಹಾಗಾಗ್ಬಿಡುತ್ತೆ, ಅನುಕೂಲವೇ ಆಗೋದಿಲ್ಲ. ಯಾಕೆಪ್ಪ ಇವ್ರಿಗೆ ಕೆಲಸ ಹೇಳಿದೆ ಅನಿಸ್ಬಿಡುತ್ತೆ ನಿಮಗೆ, ಹಾಗಾಗತ್ತೆ. ಹೀಗಾಗಿ ನಿಮ್ಮ ಕೆಲಸ ನೀವೇ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಈ ದಿವಸ ಸ್ವಲ್ಪ ಭಯ, ಸ್ತ್ರೀಯರಿಗೆ ಸ್ವಲ್ಪ ಭಯದ ವಾತಾವರಣ ಇದೆ, ಆತಂಕ ಸೃಷ್ಟಿಯಾಗುವ ಸಾಧ್ಯತೆ ಅದನ್ನು ಸೂಚಿಸ್ತಾ ಇದೆ, ಹುಷಾರು. ಇನ್ನು ನಿಮಗೆ ದ್ವಿತೀಯದ ರಾಹು ಕೂಡ ಅಷ್ಟೇ, ಸ್ವಲ್ಪ ಆಹಾರ ವ್ಯತ್ಯಾಸ ಮಾಡಿಕೊಂಡು ಅಥವಾ ಹಲ್ಲಿನ ಬಾಧೆ, ನಾಲಿಗೆ ಕಚ್ಕೊಳ್ಳೋದು, ಈ ಥರದ್ದು ಬಾಧೆಗಳನ್ನು ಸೂಚಿಸ್ತಾ ಇದೆ. ಎಲ್ಲ ಒಂದು ನಿವಾರಣೆಗೆ, ತೊಡಕಿನ ನಿವಾರಣೆಗೆ ದುರ್ಗಾ ಪ್ರಾರ್ಥನೆ, ದುರ್ಗಾ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ, ಅದರ ತೀರ್ಥ ಸೇವನೆ ಅದೊಂದು ಔಷಧಿ ಆಗಿಬಿಡುತ್ತೆ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ಆಹಾರ ವ್ಯತ್ಯಾಸ ಇದೆ. ತಾಮಸ ಆಹಾರ, ಜಂಕ್ ಫುಡ್ ತೊಗೊಂಡು ಎಷ್ಟವಾಗುತ್ತೆ, ಜಿಹ್ವಾ ಚಾಪಲ್ಯ, ನಾಲಿಗೆ ಹಸಿವು ಹಾಗಾಗಿ ಹಾಗೆ ಮಾಡುತ್ತೆ, ಚಾಪಲ್ಯ ಅಂತಾರೆ ಅದನ್ನು. ಆ ಚಪಲದಿಂದಾಗಿ ತಿಂದ್ಬಿಡೋದು, ಆಮೇಲೆ ಪಾಪ ವ್ಯಥೆ ಅನುಭವಿಸೋದು, ಹೀಗಾಗುತ್ತೆ, ಹುಷಾರು. ಮತ್ತು ಈ ದಿವಸ ವಿದೇಶ ವಹಿವಾಟಿನ ಲಾಭ ಚೆನ್ನಾಗಿರ್ತದೆ, ಅನುಕೂಲಗಳು ಚೆನ್ನಾಗಿದೆ, ಯಾವುದೋ ಒಂದು ವಿಶೇಷ ಸಂಪರ್ಕಗಳು ಏರ್ಪಾಡಾಗ್ತಕ್ಕಂಥದ್ದು, ಒಳ್ಳೆಯ ಶುಭ ಸುದ್ದಿ ಕೇಳ್ತಕ್ಕಂಥದ್ದು, ಈ ಥರದ್ದೆಲ್ಲ ಇದೆ. ವೃತ್ತಿಯಲ್ಲಿ ನಿಮಗೆ ಸ್ವಲ್ಪ ಕಹಿ ವಾತಾವರಣ ಇದೆ, ಆದರೆ ಏನಂಥ ಬಾಧೆ ಏನೂ ಇಲ್ಲ. ಸಂಗಾತಿಯ ಸಹಕಾರ ಚೆನ್ನಾಗಿರ್ತದೆ. ಔಷಧ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಮೆಡಿಕಲ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ತಪ್ಪದೇ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂದೇಹಿ ಚ ಪಾರ್ವತೆ, ಈ ಮಂತ್ರ ಹೇಳ್ಕೊಳ್ಳಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ದಿವಸ ತುಂಬ ತೊಡಕು, ವಿಘ್ನಗಳನ್ನು ಸೂಚಿಸ್ತಾ ಇದೆ. ಮಂದಿ ಇರೋ ಕಾರಣದಿಂದಾಗಿ ವಿಘ್ನಗಳಾಗುತ್ತೆ ಅಂತ ತೊಡಕು, ಇನ್ಯಾರದ್ದೋ ಸಮಸ್ಯೆ ನಿಮ್ಮ ತಲೆ ಕಟ್ಬಿಡ್ತಾರೆ, ನೀವು ಪಾಪ ತಲೆ ಕೊಡಬೇಕಾಗುತ್ತೆ, ಈ ಥರದ ಪರಿಸ್ಥಿತಿ ಇದೆ, ಹುಷಾರಾಗಿರಿ. ಇನ್ನು ಆರೋಗ್ಯದಲ್ಲೂ ಸ್ವಲ್ಪ ಏರುಪೇರು, ಮಕ್ಕಳ ವಿಚಾರದಲ್ಲೂ ಸ್ವಲ್ಪ ಮನಸ್ಸಿಗೆ ಬೇಸರ, ಮನಸ್ತಾಪ, ಕಹಿ ವಾತಾವರಣ ಉಂಟಾಗುತ್ತೆ ಈ ದಿವಸ. ಇನ್ನು ಈ ದಿವಸ ಪ್ರಯಾಣದಲ್ಲಿ ತುಂಬ ಚೆನ್ನಾಗಿದೆ, ಸ್ನೇಹಿತರಿಂದ ತುಂಬ ಸಹಕಾರ. ನೋಡಿ, ಸ್ನೇಹಿತರಿಂದ ನಿಮಗೆ ಒಳ್ಳೆಯ ಸಲಹೆಯೂ ಸಿಗುತ್ತೆ, ಉಪಕಾರವೂ ಸಿಗುತ್ತೆ ಈ ದಿವಸ, ಅವ್ರನ್ನ ಹಚ್ಕೋಬಹುದು ಈ ದಿವಸ. ಇನ್ನು ದಾಂಪತ್ಯದಲ್ಲೂ ಸ್ವಲ್ಪ ಮನಸ್ತಾಪಗಳಿದ್ದಾವೆ, ಮನಸ್ತಾಪ ಬೇಸರಗಳು ಅದು ಸೂಚಿಸ್ತಾ ಇದೆ. ಈ ಮನೋವ್ಯಥೆ ನಿವಾರಣೆಗೆ ಧ್ಯಾನ ತುಂಬ ಮುಖ್ಯ. ಹೀಗಾಗಿ ಧ್ಯಾನಕ್ಕೆ ಮೊರೆ ಹೋಗಬೇಕು ಈ ದಿವಸ. ಈಶ್ವರನ ಆರಾಧನೆಯನ್ನು ಮಾಡಿ. 12 ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ಬ್ರಾಹ್ಮೇ ನಮಃ, ಈ ಮಂತ್ರ ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ 12 ರಾಶಿಗಳ ಫಲಾಫಲದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಹಾಗೆ ಸಂದೇಶ ಕಳಿಸಿದಂಥ ವೀಕ್ಷಕರಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.